ಎಲ್ಲರಿಗೂ ನಮಸ್ಕಾರ ಮೊಟ್ಟ ಮೊದಲನೇದಾಗಿ ನಾನು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತೀನಿ ಇವತ್ತು ರಂಜಾನ್ನ ಮೊದಲನೇ ಉಪವಾಸದ ದಿನ ಇವತ್ತು ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಮೊದಲನೇದಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳುತ್ತಾ ಇವತ್ತು ನಮ್ಮ ಬಾಗಿಲು ಮುಳಬಾಗಿಲಿನಲ್ಲಿ ಒಂದು ನಮ್ಮ ತಾಲೂಕಿನ ಜನತೆಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ನಮ್ಮ ಸನ್ನವಾಡಿ ರಸ್ತೆ ಮುಳುಬಾಗಿಲು ಒಂದು ಹೊಸದಾಗಿ ಅದ್ದೂರಿಯಾಗಿ ಪ್ರಾರಂಭವಾಗ್ತಿರುವಂತಹ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ ಮನೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ನಾವು ನಿ ದಿನನಿತ್ಯ ಕೂಡವನ್ನು ಒಂದು ಯೂಸ್ ಮಾಡುವಂತಹ ಎಲ್ಲ ಮನೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು ನಮ್ಮ ಎಂ ವಿ ಎಸ್ ಸೂಪರ್ ನಲ್ಲಿ ದೊರೆಯುತ್ತದೆ ಅದರ ಜೊತೆಗೆ ಈ ಒಂದು ಎಂಇ ಮಾರ್ಟ್ ನ ಮಾಲೀಕರಿಗೆ ನಾನು ನಿಜವಾಗ್ಲೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಯಾಕೆ ಅಂದ್ರೆ ನಮ್ಮ ಮೂಡಲ ಬಾಗಿಲು ನಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸೂಪರ್ ಮಾರ್ಟ್ನ ಪ್ರಾರಂಭೋತ್ಸವದ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ಒಂದು ಸುದ್ದಿ ಮುಳುಬಾಗಿಲು ತಾಲೂಕಿನ ಜನತೆಗೆ ಅದರ ಜೊತೆಗೆ ಈ ಒಂದು ಸೂಪರ್ ಮಾರ್ಟ್ ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕೆಲ್ಸಗಳನ್ನು ದೊರೆಯುತ್ತದೆ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಪ್ಪತ್ತೈದು ಕುಟುಂಬಗಳನ್ನ ಕೂಡ ಅದರ ಜೊತೆಗೆ ಪಾಲನೆ ಮಾಡುವಂತಹ ಒಂದು ಕೆಲಸವನ್ನ ಕೂಡ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ ನ ಮಾಲೀಕರು ಬದುಕಿಸ್ಕೊಡ್ತಿದ್ದಾರೆ ಸಂತೋಷದ ಸುದ್ದಿ ನಿಜವಾಗ್ಲು ಕೂಡ ನಮ್ಮ ತಾಲೂಕಿನ ಎಲ್ಲರೂ ಕೂಡ ವರ್ಗದವರು ದಲಿತರು ಎಲ್ಲರೂ ಕೂಡ ಎಲ್ಲಾ ವರ್ಗದ ಜನಾಂಗದವರು ಕೂಡ ನಮ್ಮ ಈ ಸೂಪರ್ ಮಾರ್ಟ್ನ ಒಮ್ಮೆ ಭೇಟಿ ಕೊಡಬೇಕು ಇದರ ಪ್ರಾರಂಭೋತ್ಸವ ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಅಂದ್ರೆ ನಾಳೆ ಅದ್ದೂರಿಯಾಗಿ ಪ್ರಾರಂಭ ಆಗ್ಲಿದೆ ಈ ಒಂದು ಸೂಪರ್ ಮಾರ್ಟ್ಗೆ ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ ನಮ್ಮ ಎಂ ವಿ ಎಸ್ ನ ಸೂಪರ್ ಮಾರ್ಟ್ ನ ಮಾಲೀಕರಿಗೆ ಕೊಡಬೇಕು ಮುಂದಿನ ದಿನದಲ್ಲಿ ಇಂತಹ ಸೂಪರ್ ಮಾರ್ಟ್ಗಳು ನಮ್ಮ ತಾಲೂಕಿನಲ್ಲಿ ಹಲವಾರು ಹೋಬಳಿಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಕೂಡ ಪ್ರಾರಂಭ ಮಾಡಲಿ ಅಂತ ನಾನು ಮನಸ್ಪೂರ್ತಿಯಾಗಿ ಆ ಭಗವಂತನಲ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನಲ್ಲಿ ನಾನು ಮನಸ್ಪಾರ್ಥಿ ಮನಸ್ಪೂರ್ತಿಯಾಗಿ ಬೇಡ್ಕೊಳ್ಳುತ್ತೇನೆ ಅದರ ಜೊತೆಗೆ ಇವತ್ತು ತಾವು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕಂತೀನಿ ನಮ್ಮ ತಾಲೂಕಿನಾದ್ಯಂತ ಯಾಕಂದ್ರೆ ಮಾಧ್ಯಮದವರು ಅಹ್ ಎಲ್ಲಾ ತಾಲೂಕಿ ಕೂಡ ಎಲ್ಲಾ ಜನಾಂಗ ಕೂಡ ಒಂದು ತಲುಸ್ಬೇಕು ಅಂದ್ರೆ ಮಾಧ್ಯಮ ಮಾಧ್ಯಮ ಮಿತ್ರರು ತುಂಬಾ ಅಗತ್ಯವಿದೆ ನಮಗೆ ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕಂತೀನಿ ಎಂ ವಿ ಎಸ್ ಸೂಪರ್ ಮಾರ್ಟ್ ಏನಿದೆ ಈ ತಾಲೂಕಿನಾದ್ಯಂತ ಕೂಡ ಇವಾಗ ಪ್ರತಿಯೊಂದು ಮನೆಗೂ ಕೂಡ ಒಂದು ಒಂದು ಕರಪತ್ರವನ್ನ ಪ್ರತಿ ಪ್ರತಿಯೊಂದು ಮನೆಗೂ ಹೋಗಿದೆ ಒಮ್ಮೆ ಭೇಟಿ ಕೊಡ್ಬೇಕು ಸೂಪರ್ ಮಾರ್ಟ್ ಗೆ ಅಂತ ಹೇಳ್ಬಿಟ್ಟು ನಮ್ಮ ಸೂಪರ್ ಮಾರ್ಟ್ ನ ಮಾಲೀಕರು ಎಲ್ಲಾ ಮನೆಗೂ ತಲುಪಿಸಿದ್ದಾರೆ ಅದರ ಜೊತೆಗೆ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಕೂಡ ರಕ್ಷಣಾ ವೇದಿಕೆಯ ಸದಸ್ಯರು ಎಲ್ಲರೂ ಕೂಡ ಆಗಮಿಸಿ ಯಾಕೆಂದ್ರೆ ನಮ್ಮ ಮೂಡಲ ಬಾಗಿಲು ನಮ್ಮ ಹೆಮ್ಮೆ ಇಂತಹ ಒಂದು ನಮ್ಮ ಒಂದು ನಮ್ಮ ತಾಲೂಕಿನ ಒಬ್ರು ಅವರು ನಮ್ಮ ಮಾಲೀಕರ ಮಾಲೀಕರ ಊರು ಬಂದ್ಬಿಟ್ಟು ಮೇಲಾಗಣಿ ಬೊಡ್ಡಳ್ಳಿ ಅವ್ರದ್ದು ಟೊಮಾಟೊ ಮಾರ್ಕೆಟ್ ಕೂಡ ಇದೆ ಅಲ್ಲಿ ಕೂಡ ಸುಮಾರು ಜನಾಂಗಕ್ಕೆ ಒಂದು ಕೆಲಸವನ್ನ ಕೊಟ್ಟು ಇಲ್ಲಿ ಕೂಡ ಒಂದು ಇಪ್ಪತ್ತೈದು ಜನಕ್ಕೆ ಕೆಲಸವನ್ನ ಕೊಡಬೇಕು ಅದ್ರ ಜೊತೆಗೆ ನಾನು ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನ ಇಟ್ಕೊಂಡು ಈ ಒಂದು ಸೂಪರ್ ಮಾರ್ಟ್ನ ಪ್ರಾರಂಭ ಮಾಡ್ತಿದ್ದಾರೆ ಸೋಮವಾರ ನಾಳೆ ಆದ್ರಿಂದ ಎಲ್ರೂ ಕೂಡ ಯಾವುದು ಕೂಡ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಈ ಒಂದು ಸೂಪರ್ ಮಾರ್ಟ್ಗೆ ಎಂ ವಿ ಎಸ್ ಸೂಪರ್ ಮಾರ್ಟ್ಗೆ ನಾಳೆ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ ತಮ್ಮ ಒಂದು ಆಶೀರ್ವಾದ ಸದಾ ಇವ್ರಿಗೆ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ ನ ಮಾಲೀಕರು ನಮ್ಮ ಗೌಡ್ರು ಅವ್ರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ ಇನ್ನು ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆ ಮಾಡಲಿ ಇನ್ನು ಹಲವಾರು ಕಾರ್ಮಿಕರಿಗೆ ಉದ್ಯೋಗವನ್ನ ನೀಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಮಾರ್ನ ಪ್ರಾರಂಭಸ ಆದ್ಮೇಲೆ ಇಪ್ಪತ್ತೈದು ಕುಟುಂಬಗಳನ್ನ ಅವರು ಕೂಡ ಪಾಲನೆ ಮಾಡ್ತಾರೆ ಆದ್ರಿಂದ ಈ ಒಂದು ಸೂಪರ್ ಮಾರ್ಟ್ನ ನಾಳೆ ಪ್ರಾರಂಭ ಆಗ್ತಾ ಇದೆ ಪ್ರತಿಯೊಬ್ಬರು ಕೂಡ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನಮ್ಮ ಎಸ್ ಸೂಪರ್ ಮಾರ್ಕೆಟ್ಗೆ ಆಗಮಿಸಿ ಪ್ರಾರಂಭೋತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಬೇಕು ಅಂತ ಪ್ರತಿಯೊಬ್ಬ ನನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ತಾಯಿಯಂದ್ರು ಎಲ್ಲರಲ್ಲಿ ಕೂಡ ಮನೆ ಮಾಡ್ಕೊಂತೀನಿ ಯಾಕಂದ್ರೆ ಈ ಹಳ್ಳಿಯಲ್ಲಿ ಸಣ್ಣವಾಡಿ ರಸ್ತೆಯಲ್ಲಿ ಹಲವಾರು ಹಳ್ಳಿಗಳಿಗೆ ಹೋಗುವಂತ ರಸ್ತೆ ಇದು ಪಕ್ಕದಲ್ಲಿ ನಮ್ಮ ಟೀಚರ್ಸ್ ಕಾಲೋನಿ ಇದೆ ಮುಂದ್ಗಡೆ ಹೈದ್ರಿ ನಗರ್ ಇದೆ ಎಲ್ಲಾ ನಿವಾಸಿಗಳು ಪಕ್ಕದಲ್ಲಿ ಇರೋದ್ರಿಂದ ಈ ಒಂದು ನಮ್ಗೆ ಅನಾನುಕೂಲ ಆಗಿತ್ತು ಈ ಒಂದು ಈ ಸಂದರ್ಭದಲ್ಲಿ ಸೂಪರ್ ಮಾರ್ಕೆಟ್ ಓಪನ್ ಮಾಡಿರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ ಆದ್ರಿಂದ ಒಂದು ಪ್ರತಿಯೊಂದು ಹಬ್ಬಕ್ಕೆ ರಂಜಾನ್ ಆಗಿರ್ಬೋದು ದೀಪಾವಳಿ ಆಗಿರ್ಬೋದು ಉಗಾದಿ ಆಗಿರ್ಬೋದು ಬಕ್ರೀದ್ ಆಗಿರ್ಬೋದು ಎಲ್ಲದಕ್ಕೂ ಕೂಡ ಅನ್ನೋ ಒಂದು ವಿಶೇಷವಾದ ಒಂದು ದರದಲ್ಲಿ ಒಂದು ಮೇಲೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಹದಿನೈದು ದಿನಗಳ ಕಾಲ ನಮ್ಮ ಒಮ್ಮೆಗೆ ಭೇಟಿ ಕೊಟ್ಟಾಗ ಪ್ರತಿಯೊಂದು ವಸ್ತುವ ಮೇಲೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಅನ್ನ ಡಿಸ್ಕೌಂಟ್ ಕೊಟ್ಟಿದ್ದಾರೆ ತಾವೆಲ್ಲರೂ ಕೂಡ ಮುಳಬಾಗಲ ತಾಲೂಕಿನ ಜನತೆ ಎಲ್ಲರೂ ಕೂಡ ಒಮ್ಮೆ ಭೇಟಿ ಕೊಟ್ಟು ಎಂಇಎಸ್ ಸೂಪರ್ ಮಾರ್ಕೆಟ್ ನ ಒಂದು ಅದ್ಧೂರಿ ಕಾರ್ಯಕ್ರಮ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಿ ಮುಂದಿನ ದೊಡ್ಡ ಮಟ್ಟದಲ್ಲಿ ಇನ್ನು ಹಲವಾರು ಒಂದು ಸೂಪರ್ ಮಾರ್ಕೆಟ್ ಓಪನ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಈ ನನ್ನ ಎರಡು ಮಾತನ್ನ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ನಮ್ಮ ಶಾಹಿದ್ ಆಗಿರ್ಬೋದು ನಮ್ಮ ಬಹಳ ಆಗಿರ್ಬೋದು ಎಂ ಐ ಟಿ ಕಂಪ್ಯೂಟರ್ ನ ಮಾಲೀಕರಾಗಿರುವಂತಹ ನಮ್ಮ ಭುವನ್ ಆಗಿರ್ಬಹುದು ನಮ್ಮ ಕಿಲಾ ಜಯಣ್ಣ ಆಗಿರಬಹುದು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲರೂ ಕೂಡ ಇದೇ ರೀತಿ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಾಲೂಕಿನ ನಮ್ಮ ತಾಲೂಕಿನ ಜನತೆಗೆ ನಾವೆಲ್ಲರೂ ಕೂಡ ಮೂರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಾಳೆ ಅದ್ದೂರಿಗೆ ಪ್ರಾರಂಭವಾಗಲಿದೆ ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ಆಶೀರ್ವಾದ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ